ನಮಸ್ಕಾರ, ನಾನು ವಿಕಾಸ್ ಹೊಸಮನಿ, ನ್ಯಾಯವಾದಿ ಮತ್ತು ಸಾಮಾಜಿಕ ಕಾರ್ಯಕರ್ತ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಇಂಡಿ ರೈಲ್ವೆ ಸ್ಟೇಷನ್ದಲ್ಲಿ ಇರ್ತಕ್ಕಂತಹ ಖಾಸಗಿ ಅನುದಾನಿತ ಐಜಿ ಜಾಮಗುಂಡಿ ಪ್ರೌಢಶಾಲೆಗೆ ಸಂಬಂಧಪಟ್ಟಂತೆ ಸುಮಾರು 2-3 ವರ್ಷಗಳಿಂದ ದಾಖಲೆ ಸಹಿತ ಏನು ಸುಮಾರು ವರ್ಷಗಳಿಂದ ನಿಯಮ ಬಾಹಿರವಾಗಿ ಮತ್ತು ಕಾನೂನು ಬಾಹಿರವಾಗಿ ಕಾರ್ಯನಿರ್ವಹಿಸ್ತಾ ಬಂದಿರತಕ್ಕಂಥದ್ದಕ್ಕೆ ಸಂಬಂಧಪಟ್ಟಂತೆ ಹಾಗೂ SC ST ಆಡಳಿತ ಮಂಡಳಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಶಾಲೆಗೆ SC ST ಯೇತರರು ಯಾವ ರೀತಿ ಅಪರಾಧಿಕ ಅತಿಕ್ರಮಣ ಮಾಡಿ ಶಾಲಾ ಆಡಳಿತ ಮಂಡಳಿಯ ಸ್ವರೂಪವನ್ನೇ ಬದಲು ಮಾಡಿ SC STಗಳಿಗಿರ್ತಕ್ಕಂಥ ಸಂವಿಧಾನಬದ್ಧ ಹಕ್ಕನ್ನು ಯಾವ ರೀತಿ ಕಿತ್ಕೊಂಡಿದ್ದಾರೆ ಮತ್ತು SC ST ಆಡಳಿತ ಮಂಡಳಿಗೆ ಮೀಸಲಿರ್ತಕ್ಕಂತಹ ಜಮೀನವನ್ನು SC ST ಯೇತರರು ತಮ್ಮ ಸ್ವಂತ ಹೆಸರಿಗೆ ಮಾಡಿಕೊಂಡು ಆ ಒಂದು ಜಮೀನನ್ನು ಮಾರಾಟ ಮಾಡಿ ಅದರ ಲಾಭವನ್ನು ಪಡೆದು ಇಷ್ಟೆಲ್ಲ SC STಗಳ ಸಂವಿಧಾನಬದ್ಧ ಹಕ್ಕಿಗೆ ಚ್ಯುತಿ ತಂದಿದ್ದಾಗಿರ್ಬೋದು ಅಥವಾ SC ST ಆಡಳಿತ ಮಂಡಳಿಗೆ ಮೋಸ ಮಾಡಿರ್ತಕ್ಕಂಥದ್ದಾಗಿರ್ಬೋದು. SC ST ಆಡಳಿತ ಮಂಡಳಿ ಹೆಸರಲ್ಲಿ ಸರ್ಕಾರದ ಒಂದು ಅನುದಾನವನ್ನು ದುರ್ಬಳಕೆ ಮಾಡ್ಕೊಂತ ಏನು ಬಂದಿದ್ದರು, ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ದಾಖಲೆಗಳ ಸಹಿತ ಮತ್ತು ಇಲಾಖೆ ಕೊಟ್ಟಿರ್ತಕ್ಕಂಥ ಅರ್ಜಿಗಳು ಮತ್ತು ಇಲಾಖೆ ಇಲ್ಲಿವರೆಗೂ ಕ್ರಮ ಜರುಗಿಸುವಲ್ಲಿ ಏನು ವಿಳಂಬ ಮಾಡಿತ್ತು, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಸಾಕಷ್ಟು ಮಾಧ್ಯಮಗಳ ಮುಖಾಂತರ ಎಲ್ಲರಿಗೂ ಏನಂತಂದ್ರೆ ಗಮನಕ್ಕೆ ತಂದಿದ್ದೀನಿ. ಮುಂದುವರೆದು ಈ ಒಂದು ಶಾಲೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ದಾಖಲೆಗಳ ಸಹಿತ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇಂಡಿ ವಲಯ ಇಂಡಿ ಇವರಿಗೆ ಮತ್ತು ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಇವರಿಗೆ, ಮಾನ್ಯ ಅಪರ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಇವರಿಗೆ, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ಇವರಿಗೆ ಮತ್ತು ಅಷ್ಟಲ್ಲದೆ ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರಿಗೂ ಕೂಡ ಸಾಕಷ್ಟು ಈ ಶಾಲೆಯನ್ನು ಸುಮಾರು ವರ್ಷಗಳಿಂದ ಏನು ನಿಯಮ ಬಾಹಿರವಾಗಿ ಮತ್ತು ಕಾನೂನು ಬಾಹಿರವಾಗಿ ಕಾರ್ಯನಿರ್ವಹಿಸುತ್ತಾ ಬಂದು ಸಾಕಷ್ಟು ಅವ್ಯವಹಾರ, ಅನುದಾನ ದುರ್ಬಳಕೆ ಮಾಡಿತ್ತು. ಇದಕ್ಕೆಲ್ಲದಕ್ಕೆ ಸಂಬಂಧಪಟ್ಟಂತೆ ದಾಖಲೆ ಸಹಿತ ಅರ್ಜಿಗಳನ್ನು ಸಲ್ಲಿಸಿದ ನಂತರ ಸುಮಾರು 1-1.5 ವರ್ಷದ ನಂತರ ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಏನು ಮಾಡ್ತಾರೆ ಅಂತಂದ್ರೆ, ಈ ಶಾಲೆಯು ಪ್ರಾರಂಭವಾದಾಗಿನಿಂದ ಏನು ಕೊಟ್ಟಿರ್ತಾರೆ ಆದೇಶದಲ್ಲಿರ್ತಕ್ಕಂಥ ಷರತ್ತುಗಳನ್ನು ಮತ್ತು ಪ್ರಥಮ ಮನ್ನಣೆಯ ಆದೇಶದಲ್ಲಿರ್ತಕ್ಕಂಥ ಷರತ್ತುಗಳನ್ನು ಮತ್ತು ಮಾನ್ಯತೆ ನವೀಕರಣದಲ್ಲಿರ್ತಕ್ಕಂಥ ಷರತ್ತುಗಳನ್ನು ಮತ್ತು ಸಹಾಯಧನಕ್ಕೊಳಪಟ್ಟಾಗ ಏನು ಸಹಾಯಧನಕ್ಕೊಳಪಟ್ಟ ನಂತರ ಕೊಟ್ಟಿರ್ತಾರಲ್ಲ ಆದೇಶದಲ್ಲಿರ್ತಕ್ಕಂಥ ಷರತ್ತುಗಳನ್ನು ಉಲ್ಲಂಘನೆ ಮಾಡಿ ಇಲಾಖೆಗೆ ಸಾಕಷ್ಟು ಈ ಶಾಲೆ ಮತ್ತು ಶಾಲಾ ಆಡಳಿತ ಮಂಡಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಖೊಟ್ಟಿ ದಾಖಲೆಗಳನ್ನು ಮತ್ತು ತಪ್ಪು ದಾಖಲೆಗಳನ್ನು ನೀಡಿ ಆಡಳಿತ ಮಂಡಳಿಯ ಸ್ವರೂಪವನ್ನು ಬದಲಾದ ನಂತರವೂ ಕೂಡ ಸಂಸ್ಥೆಯ ಆಡಳಿತ ಮಂಡಳಿಯ ಒಂದು ನೈಜತೆಯನ್ನು ಮರೆಮಾಚಿ ಸಾಕಷ್ಟು ಅವ್ಯವಹಾರ, ಅನುದಾನ ದುರ್ಬಳಕೆ ಮಾಡಿದ್ದಾರೆ ಅಂತ ಹೇಳಿ ಎಲ್ಲವನ್ನ, ಇಷ್ಟೆಲ್ಲ ಮಾಹಿತಿಗಳನ್ನು ಉಲ್ಲೇಖಿಸಿ ಈ ಶಾಲೆಗೆ ನೀಡಿರ್ತಕ್ಕಂತಹ ಮಾನ್ಯತೆಯನ್ನು ರದ್ದು ಮಾಡಬೇಕು ಮತ್ತು ಸಹಾಯಧನವನ್ನು ಹಿಂಪಡಿಬೇಕು ಅಂತೇಳಿ ಸುಮಾರು 4 ಬಾರಿ ಮಾನ್ಯ ಅಪರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಇವರಿಗೆ ಸ್ಪಷ್ಟ ಅಭಿಪ್ರಾಯದ ವರದಿ ಮತ್ತು ಪತ್ರಗಳನ್ನು ಸಲ್ಲಿಸಿರ್ತಾರೆ. ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಇವರು ಮಾನ್ಯ ಅಪರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಇವರಿಗೆ ಈ ಶಾಲೆಗೆ ನೀಡಿರ್ತಕ್ಕಂಥ ಮಾನ್ಯತೆಯನ್ನು ರದ್ದು ಮಾಡಬೇಕು ಮತ್ತು ಸಹಾಯಧನ ಹಿಂಪಡಿಬೇಕಂತೇಳಿ ಸ್ಪಷ್ಟ ಅಭಿಪ್ರಾಯದ ಪತ್ರವನ್ನು ಸಲ್ಲಿಸಿ ಈ ತಿಂಗಳಿಗೆ ಸರಿಯಾಗಿ ಒಂದು ವರ್ಷ ಆಗಲಿಕ್ಕೆ ಬಂತು. ಆದರೆ ಇಲ್ಲಿಯವರೆಗೂ ಮಾನ್ಯ ಅಪರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಧಾರವಾಡವರು ಕ್ರಮ ಜರುಗಿಸುವಲ್ಲಿ ವಿಳಂಬ ಮಾಡಿದ್ದಲ್ಲದೆ ಇಲ್ಲಿವರೆಗೂ ಯಾವುದೇ ಕ್ರಮ ಜರುಗಿಸದೇನೆ ಆ ಒಂದು ಶಾಲಾ ಆಡಳಿತ ಮಂಡಳಿಯನ್ನು ಹೆಂಗಾದರೂ ಮಾಡಿ ಉಳಿಸಬೇಕು ಅನ್ನುವಂಥ ಒಂದು ಕಟಿಬದ್ಧತೆಯನ್ನು ಮೆರೀತಿದ್ದಾರೆ ಅಂತೇಳಿ ನನಗೆ ಈ ಮಾಧ್ಯಮದ ಮೂಲಕ ಆ ಒಂದು ಅಪರ ಆಯುಕ್ತರ ಒಂದು ನಿರ್ಲಕ್ಷ್ಯತನವನ್ನು ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ. ಅಷ್ಟಲ್ಲದೆ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಅವರು ಯಾವ ರೀತಿ ದ್ವಂದ್ವ ನೀತಿಯನ್ನು ಅನುಸರಿಸ್ತಿದ್ದಾರೆ ಅಂಥೇಳಿ ಒಂದು ಆಟಕ್ಕೆ ಹೋಲಿಸ್ತೀನಿ. ಏನಪ್ಪಾ ಅಂತಂದರೆ, ಇವರು ಹಾವು ಏಣಿ ಆಟಕ್ಕೆ ಏನು ಇಬ್ಬರು ಅಥವಾ ಇಬ್ಬರಿಗಿಂತ ಹೆಚ್ಚು ಜನ ಆಟಗಾರರು ಏನು ಬೇಕಾಗಿರ್ತದೆ, ಆ ಒಂದು ಆಟಕ್ಕೆ ಬೇಕಾಗಿರ್ತಕ್ಕಂಥ ಇಬ್ಬರು ಆಟಗಾರರ ಪಾತ್ರವನ್ನು ಒಬ್ಬೇ ವ್ಯಕ್ತಿ ಅಂತಂದರೆ ಮಾನ್ಯ ಉಪನಿರ್ದೇಶಕರು ಇಬ್ಬರು ಆಟಗಾರರ ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ. ಹೆಂಗಂತಂದರೆ, ಒಂದು ಕಡೆ ಈ ಶಾಲೆ ನಿಯಮ ಬಾಹಿರವಾಗಿ, ಕಾನೂನು ಬಾಹಿರವಾಗಿ ಕಾರ್ಯನಿರ್ವಹಿಸ್ತಾ ಬಂದಿದೆ, ಇದಕ್ಕೆ ಕೊಟ್ಟಿರ್ತಕ್ಕಂಥ ಮಾನ್ಯತೆಯನ್ನು ರದ್ದು ಮಾಡಿ ಸಹಾಯಧನ ಹಿಂಪಡಿಬೇಕು ಅಂತೇಳಿ ಏನು ಮಾನ್ಯ ಅಪರ ಆಯುಕ್ತರಿಗೆ ಏನು ಪತ್ರವನ್ನು ಸಲ್ಲಿಸಿ ಆ ಒಂದು ಶಾಲೆ ಮತ್ತು ಶಾಲಾ ಆಡಳಿತ ಮಂಡಳಿಗೆ ಹಾವಿನ ಪಾತ್ರವನ್ನು ನಿಭಾಯಿಸಿ, ಇನ್ನೊಂದು ಕಡೆ ಏನು ಮಾಡ್ತಾರೆ ಅಂತಂದರೆ, ಅದೇ ಶಾಲೆಗೆ ಮಾನ್ಯತೆ ನವೀಕರಣಕ್ಕೆ ಏನು ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ಏನು ಅವಕಾಶ ಇದೆ, ಆ ಅವಕಾಶವನ್ನು ಕಲ್ಪಿಸಿ ಏನು ಆ ಹಾವು ಕಚ್ಚಿದ ನಂತರ ಏನು ಕೆಳಗೆ ಬಂದಿರ್ತದೆ ಆ ಒಂದು ಆಟಗಾರ, ಆ ಆಟಗಾರನಿಗೆ ಏಣಿಯ ಪಾತ್ರವನ್ನು, ಅಂದರೆ ಆ ಶಾಲೆ ಮತ್ತು ಶಾಲಾ ಆಡಳಿತ ಮಂಡಳಿಗೆ ಏಣಿಯ ಪಾತ್ರವನ್ನು ಅದೇ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಅವರು ನಿಭಾಯಿಸ್ತಿದ್ದಾರೆ. ಈ ರೀತಿಯಾಗಿ ಇವರು ಏನಪ್ಪಾ ಅಂತಂದ್ರೆ, ಒಂದು ಶಾಲೆಗೆ ಮತ್ತು ಒಂದು ಶಾಲಾ ಆಡಳಿತ ಮಂಡಳಿಗೆ ಸಂಬಂಧಪಟ್ಟಂತೆ ಎರಡೆರಡು ನೀತಿ ನಿಯಮಗಳನ್ನು ಪಾಲಿಸ್ತಾ ಒಂದು ಕಡೆ ಆ ಶಾಲೆ ನಿಯಮ ಬಾಹಿರವಾಗಿ ಕಾರ್ಯನಿರ್ವಹಿಸ್ತಾ ಅಂತ ಹೇಳಿ ವರದಿಯನ್ನು ಸಲ್ಲಿಸಿದ್ದಾಗಿರ್ಬೋದು. ಇನ್ನೊಂದು ಕಡೆ ಅದೇ ಶಾಲೆಗೆ, ಅದೇ ನಿಯಮ ಬಾಹಿರ ಕಾನೂನು ಬಾಹಿರ ಶಾಲೆಗೆ ಮಾನ್ಯತೆ ನವೀಕರಣಕ್ಕೆ ಅವಕಾಶವನ್ನು ಕಲ್ಪಿಸಿ ದ್ವಂದ್ವ ನೀತಿಯನ್ನು ಏನು ಅನುಸರಿಸುತ್ತಿದ್ದಾರೆ. ಈ ಒಂದು ದ್ವಂದ್ವ ನೀತಿಯನ್ನು ಯಾವ ನಿಮ್ಮ ಶಿಕ್ಷಣ ಕಾಯ್ದೆಯ ಅಡಿಯಲ್ಲಿ ನಿಯಮಗಳಿದಾವೆ ಮತ್ತು ಯಾವ ಶಿಕ್ಷಣ ನಿಯಮಗಳ ಅನುಸಾರ ನೀವು ಈ ಒಂದು ದ್ವಂದ್ವ ನೀತಿಯನ್ನು ಅನುಸರಿಸ್ತಿದ್ದೀರಿ ಅಂತೇಳಿ ಈ ಮಾಧ್ಯಮದ ಮೂಲಕ ಉತ್ತರಿಸಬೇಕಾಗ್ತದೆ. ಇದನ್ನ ಮಾನ್ಯ ಅಪರ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಇವರು ಮತ್ತು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆ ಬೆಂಗಳೂರು ಇವರು ಕೂಡ, ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಇವರ ಈ ಒಂದು ಖಾಸಗಿ ಅನುದಾನಿತ ಐಜಿ ಜಾಮಗೊಂಡಿ ಪ್ರೌಢಶಾಲೆಗೆ ಸಂಬಂಧಪಟ್ಟಂತೆ ಅನುಸರಿಸತಕ್ಕಂಥ ದ್ವಂದ್ವ ನೀತಿಯನ್ನ ಬಹಳ ಸೂಕ್ಷ್ಮವಾಗಿ ಮತ್ತು ಬಹಳ ಗಂಭೀರವಾಗಿ ಪರಿಗಣಿಸಿ, ಏನಪ್ಪಾ ಅಂತಂದ್ರೆ ಒಂದು ಸ್ಪಷ್ಟ ನಿರ್ದೇಶನವನ್ನ ಮಾನ್ಯ ಉಪನಿರ್ದೇಶಕರಿಗೆ ಕೊಡಬೇಕಾಗ್ತದೆ. ಏನಂತಂದ್ರೆ ಈ ಇಂಥ ಒಂದು ನಿಯಮ ಬಾಹಿರ, ಕಾನೂನು ಬಾಹಿರ ಶಾಲೆಗಳಿಗೆ ಯಾವುದೇ ರೀತಿಯಿಂದ ಮುಂದುವರಿಸಲಿಕ್ಕೆ ಅವಕಾಶವನ್ನ ಕಲ್ಪಿಸದೇನೆ ಕೂಡಲೇ ಏನಂತಂದ್ರೆ ಇದು ಕೊಟ್ಟಿರ್ತಕ್ಕಂಥ ಮಾನ್ಯತೆಯನ್ನು ರದ್ದು ಮಾಡಬೇಕು ಮತ್ತು ಸಾಧನೆ ಹಿಂಪಡಿಬೇಕು ಅಂತೇಳಿ ಮಾನ್ಯ ಅಪರ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಅವರು ಕೂಡಲೇ ಏನಂತಂದ್ರೆ ಒಂದು ನಿರ್ದೇಶನವನ್ನ ಮಾನ್ಯ DDPI Vijayapura ಅವರಿಗೆ ನಿರ್ದೇಶನ ಮಾಡಬೇಕು ಅಂತೇಳಿ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೇನೆ. ಈಗಾಗಲೇ ಏನು ಈ ಒಂದು ಇಂಡಿ ರೈಲ್ವೆ ಸ್ಟೇಷನ್ ಅಲ್ಲಿ ಇರ್ತಕ್ಕಂಥ ಐಜಿ ಜಾಮಗೊಂಡಿ ಅನುದಾನಿತ ಪ್ರೌಢಶಾಲೆ ಏನು ಪ್ರಸಕ್ತ ಸಾಲಿನಲ್ಲಿ ಆನ್ಲೈನ್ ಮೂಲಕ ಏನು ಅರ್ಜಿ ಸಲ್ಲಿಸಿದ್ದಾರೆ, ಆ ಅರ್ಜಿಯಲ್ಲಿ ಸಾಕಷ್ಟು ಏನಪ್ಪಾ ಅಂತಂದ್ರೆ ಅಪೂರ್ಣ ದಾಖಲೆಗಳಾಗಿರ್ಬೋದು ಮತ್ತು ತಪ್ಪು ದಾಖಲೆಗಳನ್ನ ಮತ್ತು ಆ ಒಂದು ಇಲಾಖೆಗೆ ಏನು ಇಷ್ಟು ದಿವಸ ಕೊಟ್ಟಿ ದಾಖಲೆಗಳನ್ನ ಮತ್ತು ತಪ್ಪು ಮಾಹಿತಿಯನ್ನ ಕೊಟ್ಟು ಏನು ಕಾರ್ಯ ಇಲ್ಲಿಯವರೆಗೂ ಏನು ಮುಂದುವರಿತಾ ಬಂದಿತ್ತು, ಅದೇ ಚಾಳಿಯನ್ನ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಮಾಹಿತಿ ಹಕ್ಕು ಅಧಿನಿಯಮ 2005ರ ಅಡಿ ಏನಂತಂದ್ರೆ DDPI Vijayapura ಅವರ ಹತ್ರ ಕೇಳಿ ಆ ಒಂದು ಅವರು ಆ ಶಾಲೆಯವರು ಏನಪ್ಪಾ ಅಂತಂದ್ರೆ ಸಲ್ಲಿಸಿರ್ತಕ್ಕಂಥ ದಾಖಲೆಗಳು ಯಾವ ಅಂತೇಳಿ ತಗೊಂಡಿದ್ದೀನಿ. ಅದರ ಅನ್ವಯ ತಾವು ಗಮನಿಸಬೇಕಾಗಿದ್ದು ಏನಂತಂದ್ರೆ ಮಾನ್ಯತೆ ನವೀಕರಣದ ಸುತ್ತೋಲೆಯ ಪ್ರಕಾರ ಏನಪ್ಪಾ ಅಂತಂದ್ರೆ ನಮೂನೆ ಎ ಅದರಲ್ಲಿ ಏನಿರ್ತದೆ ಅಂತಂದ್ರೆ ಶಾಲೆಯ ಶಾಶ್ವತ ಕಡತಗಳಿರ್ತವೆ. ಆ ಶಾಶ್ವತ ಕಡತಗಳಲ್ಲಿ 16 ದಾಖಲೆಗಳ ಏನ್ ಮಾಡ್ಬೇಕಾಗ್ತದೆ, ಶಾಲೆಯವರು ಮತ್ತು ಶಾಲಾ ಆಡಳಿತ ಮಂಡಳಿಯವರು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾಗ್ತದೆ. ಆ ಒಂದು ನಮೂನೆ ಎ ಪ್ರಕಾರ ಶಾಲೆಯ ಶಾಶ್ವತ ಕಡತಗಳಲ್ಲಿ ಈ ಒಂದು ಶಾಲೆಯವರು ಯಾರು ಐಜಿ ಜಾಮಗೊಂಡಿ ಅನುದಾನಿತ ಪ್ರೌಢಶಾಲೆಯವರು ಏನ್ ಮಾಡಿದ್ದಾರೆ ಅಂತಂದ್ರೆ ಸುಮಾರು ಸಂಸ್ಥೆಯ ಹೆಸರಿನಲ್ಲಿ 30 ವರ್ಷಗಳ ಅವಧಿಗೆ ಏನಪ್ಪಾ ಅಂತಂದ್ರೆ ನೋಂದಣಿ ಆಗಿರ್ತಕ್ಕಂಥ ಶಾಲೆಯ ದಾಖಲೆಗಳಾಗಿರ್ಬೋದು, ನಿವೇಶನ ಪತ್ರ ಆಗಿರ್ಬೋದು ಅಥವಾ ಖಾತಾ ಪತ್ರ ಅಥವಾ ಇತ್ತೀಚಿನ ಕಂದಾಯ ರಸೀದಿಗಳನ್ನ ಏನ್ ಮಾಡ್ಬೇಕಾಗ್ತದೆ, ಅಪ್ಲೋಡ್ ಮಾಡ್ಬೇಕಾಗ್ತದೆ. ಇವು ಯಾವೂ ಕೂಡ ಅವರು ಏನಪ್ಪಾ ಆನ್ಲೈನ್ ಅರ್ಜಿಯಲ್ಲಿ ಏನಪ್ಪಾ ಅಂತಂದ್ರೆ ಅಪ್ಲೋಡ್ ಮಾಡಿಲ್ಲ. ಒಂದು ಮಿಸ್ಟೇಕ್ ಇದೆ. ಎರಡನೇದು ಏನಪ್ಪಾ ಅಂತಂದ್ರೆ ಶಾಲಾ ನಿವೇಶನ ಭೂ ಪರಿವರ್ತನೆ ಹೊಂದಿರದೆ ಏನಪ್ಪಾ ಅಂತಂದ್ರೆ ಈಗ ತಾವು ಗಮನಿಸಬೇಕಾಗಿದ್ದು ಏನಂತಂದ್ರೆ ಈಗಾಗಲೇ ಅವರು ಆ ಶಾಲೆ ಕಾರ್ಯನಿರ್ವಹಿಸ್ತಕ್ಕಂತ ಒಂದು ಜಮೀನು ಏನಿದೆ ಅದು 1 ಎಕರೆ 15 ಗುಂಟೆ ಇದೆ. 1 ಎಕರೆ 15 ಗುಂಟೆದಲ್ಲಿ ನಾನು ಈ ಹಿಂದೆ ತೋರಿಸಿದಂಗೆ 1 ಎಕರೆ ಮಾತ್ರ ಅವರು ಭೂ ಪರಿವರ್ತನೆಯನ್ನು ಮಾಡ್ಕೊಂಡಿದ್ದಾರೆ. ಅಲ್ಲಿ RTC ಉತ್ತಾರಿಯಲ್ಲಿ ಏನು ಬರ್ತದೆ ಅಂತಂದ್ರೆ ಟೋಟಲ್ ಆಗಿ 1 ಎಕರೆ 15 ಗುಂಟೆಯಲ್ಲಿ ಭೂ ಪರಿವರ್ತನೆ ಅಂತ ಬರ್ತದೆ ನಿಜ. ಆದ್ರೆ ಆ ಶಾಲಾ ಕಟ್ಟಡ ಏನಿದೆ ಆ ಶಾಲಾ ಕಟ್ಟಡ ಮಾತ್ರ ಆ ಭೂ ಪರಿವರ್ತನೆ ಆಗಿಲ್ಲ ಅಂತಕ್ಕಂಥದ್ದಕ್ಕೆ ಏನಪ್ಪಾ ಸರ್ವೆ ಆಫೀಸ್ದವರು ಕೊಟ್ಟಿರ್ತಕ್ಕಂಥ ಅಲಿನೇಷನ್ನ ಈ ಹಿಂದೆ ತಮಗೆಲ್ಲ ತೋರಿಸಿದ್ದೀನಿ. ಅದರ ಪ್ರಕಾರ ಶಾಲಾ ಕಟ್ಟಡ ಭೂ ಪರಿವರ್ತನೆ ಆಗದೇ ಇದ್ರೂ ಕೂಡ ಈ ಒಂದು RTC ಉತ್ತಾರಿಯನ್ನ ಅಪ್ಲೋಡ್ ಮಾಡಿ ಏನಪ್ಪಾ ಅಂತಂದ್ರೆ ತಪ್ಪು ಮಾಹಿತಿಯನ್ನ ಮತ್ತು ತಪ್ಪು ದಾಖಲೆಗಳನ್ನ ಕೂಡ ಒಂದು ಆನ್ಲೈನ್ ನಲ್ಲಿ ಸಲ್ಲಿಸಿದ್ದಾರೆ. ಅದು ಎರಡನೇ ಮಿಸ್ಟೇಕ್ ಆಗಿದೆ. ಮೂರನೇದೇನಪ್ಪಾ ಅಂತಂದ್ರೆ, ಸಕ್ಷಮ ಪ್ರಾಧಿಕಾರದಿಂದ ಅನುಮೋದಿಸಿರ್ತಕ್ಕಂಥ ಶಾಲಾ ಕಟ್ಟಡದ ನಕ್ಷೆಯನ್ನ ಅಪ್ಲೋಡ್ ಮಾಡಬೇಕಾಗಿರ್ತದೆ. ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಬೇರೊಂದು ಶಾಲೆ ಮತ್ತು ಬೇರೊಂದು ಕಾಲೇಜಿನ ಒಂದು ಶಾಲಾ ಕಟ್ಟಡ ಅಥವಾ ಕಾಲೇಜು ಕಟ್ಟಡದ ನಕ್ಷೆಯನ್ನೇ, ಆ ನಕ್ಷೆಯಲ್ಲಿ ಆ ಶಾಲೆಯ ಆ ಆಡಳಿತ ಮಂಡಳಿಯವರು ಹಾಕಿರ್ತಕ್ಕಂಥ ಸಹಿ ಮತ್ತು ಶಿಕ್ಕ ಅದರ ಮೇಲೇನೆ ಈ ಒಂದು ಶಾಲೆ ಏನಪ್ಪಾ ಅಂತಂದ್ರೆ IG Jamundi ಕಾರ್ಯನಿರ್ವಹಿಸತಕ್ಕಂಥ ಸಂಸ್ಥೆಯ ಶೀಲನ್ನ ಹಾಕಿ ಇಲ್ಲಿನೂ ಕೂಡ ಫೋರ್ಜರಿ ಸಹಿ, ಫೋರ್ಜರಿ ಅಂದ್ರೆ ಬೇರೆ ಶಾಲೆಯ ಕಟ್ಟಡ ನಕ್ಷೆಯ ಮೇಲೆ ತಮ್ಮ ಸಂಸ್ಥೆಯ ಶಿಕ್ಕಾ ಶೀಲ್ ಹಾಕಿ ಏನಪ್ಪಾ ಅಂತಂದ್ರೆ ಅಪ್ಲೋಡ್ ಮಾಡಿದ್ದಾರೆ. ಅದು ಮೂರನೇ ಮಿಸ್ಟೇಕ್ ಆಗಿದೆ ಮತ್ತು ಇದು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ ಇಲಾಖೆ. ಮತ್ತು ಇನ್ನೊಂದೇನಪ್ಪಾ ಅಂತಂದ್ರೆ, ಮೂಲ ಆಡಳಿತ ಮಂಡಳಿಯಲ್ಲಿ ತಿದ್ದುಪಡಿಯಾಗಿದ್ದರೆ, ಅಂದ್ರೆ ಸಂಸ್ಥೆಯಲ್ಲಿ ಏನಾದರೂ ತಿದ್ದುಪಡಿಯಾಗಿದ್ದರೆ ಅಥವಾ ಶಾಲಾ ಕಟ್ಟಡ ಸ್ಥಳಾಂತರ ಆಗಿದ್ದರೆ, ಅಂದ್ರೆ ಸ್ಥಳಾಂತರ ಹಸ್ತಾಂತರ ಆಗಿದ್ದರೆ ಅದರ ಆ ಕುರಿತು ಇಲಾಖೆಯ ಅನುಮತಿ ಪಡೆದುಕೊಂಡಿರ್ತಕ್ಕಂಥ ಒಂದು ಆದೇಶ ಪ್ರತಿಯನ್ನ ಅಪ್ಲೋಡ್ ಮಾಡ್ಬೇಕಂತೇಳಿ ಒಂದು ನಮೂನೆಯಲ್ಲಿ ನಾಲ್ಕನೇ ಒಂದು ಪಾಯಿಂಟ್ ಇದೆ. ಅದರ ಪ್ರಕಾರ ಈ ಶಾಲೆಯವರು 2014ರಲ್ಲೇ, ನಾನು ಈ ಹಿಂದೆ ಹೇಳ್ದಂತೆ 2014ರಲ್ಲೇ ದಲಿತೋದ್ಧಾರಕ ಸಂಸ್ಥೆಯನ್ನ ಸರ್ವೋದಯ ಎಜುಕೇಶನ್ ಅಸೋಸಿಯೇಷನ್ ಅಂತೇಳಿ ಸಾಮಾನ್ಯ ಮ್ಯಾನೇಜ್ಮೆಂಟ್ ಅಂದ್ರೆ ಸಾಮಾನ್ಯ ಆಡಳಿತ ಮಂಡಳಿಯಾಗಿ ತಿದ್ದುಪಡಿ ಮಾಡಿದ ನಂತರವೂ ಕೂಡ, ಅಥವಾ 2011ರಲ್ಲೇ ಈ ಶಾಲೆ ಏನಪ್ಪಾ ಅಂತಂದ್ರೆ ಐರ್ಸಂಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥದ್ದನ್ನ ಚಿಕ್ಕಬೇನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಕಟ್ಟಡ ಸ್ಥಳಾಂತರ ಆದರೂ ಕೂಡ ಯಾವುದೇ ಇಲಾಖೆಯ ಅನುಮತಿ ಅಥವಾ ಪೂರ್ವಾನುಮತಿ ಪಡೆದೇನೆ ಅಥವಾ ಗ್ರಾಮ ಪಂಚಾಯತಿಯ ಅನುಮತಿ ಪೂರ್ವಾನುಮತಿ ಪಡೆದೇನೆ ಏನಪ್ಪಾ ಅಂತಂದ್ರೆ ಇಲ್ಲಿಯವರೆಗೂ ಕಾರ್ಯನಿರ್ವಹಿಸತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ತಾವು ತಿದ್ದುಪಡಿ ಆಡಳಿತ ಮಂಡಳಿ ತಿದ್ದುಪಡಿ ಆಗಿದ್ದಾಗಿರ್ಬೋದು ಅಥವಾ ಕಟ್ಟಡ ಸ್ಥಳಾಂತರ ಆಗಿದ್ದಕ್ಕೆ ಸಂಬಂಧಪಟ್ಟಂತೆ ಅನುಮತಿ ಪೂರ್ವಾನುಮತಿ ಆದೇಶನ ಅಪ್ಲೋಡ್ ಮಾಡಬೇಕಾಗಿತ್ತು. ಅವು ಯಾವು ಕೂಡ ಅಪ್ಲೋಡ್ ಮಾಡಿಲ್ಲ. ಆಮೇಲೆ ಮುಂದುವರೆದು ಏನಪ್ಪಾ ಅಂತಂದ್ರೆ, ಆಡಳಿತ ಮಂಡಳಿಯ ಹೆಸರು ಮತ್ತು ಆಡಳಿತ ಮಂಡಳಿ ಸ್ವರೂಪವನ್ನ ಸಾಕಷ್ಟು ಬಾರಿ ಅವರು ಬದಲಾಯಿಸಿ ತಿದ್ದುಪಡಿ ಮಾಡಿದ್ರೂ ಕೂಡ ಈ ನೈಜತೆಯನ್ನ ಮರೆಮಾಚಿ ಈ ಪ್ರಸಕ್ತ ಸಾಲಿನವರೆಗೂ ಅಂದ್ರೆ ಸುಮಾರು 20-30 ವರ್ಷಗಳ ಕಾಲ ಇಲಾಖೆಗೆ ಕೊಟ್ಟಿ ದಾಖಲೆಗಳನ್ನ ಕೊಟ್ಟು ಮೋಸದಿಂದ ವಂಚನೆ ಮಾಡಿ, ಇಲಾಖೆಗೆ ವಂಚನೆ ಮಾಡಿ ಸಾಕಷ್ಟು ಕೊಟ್ಟಿ ದಾಖಲೆಗಳನ್ನ ಏನು ನೈಜ ದಾಖಲೆಗಳನ್ನುವ ರೀತಿಯಲ್ಲಿ ಇಲಾಖೆಗೆ ಮೋಸ ಮಾಡಿ ಏನಪ್ಪಾ ಅಂತಂದ್ರೆ ಕಾರ್ಯನಿರ್ವಹಿಸ್ತಾ ಬಂದಿರ್ತಾರೆ. ಆದ್ರೆ ಇಲ್ಲಿಯವರೆಗೂ ಕೂಡ ಈ ಪ್ರಸಕ್ತ ಸಾಲಿನ ಒಂದು ಮಾನ್ಯತೆ ನವೀಕರಣದಲ್ಲೂ ಕೂಡ ಇಷ್ಟೆಲ್ಲ ದಾಖಲೆಗಳನ್ನ ತಪ್ಪು ಮಾಹಿತಿಯನ್ನ ಇಲಾಖೆಗೆ ಮತ್ತು ಕೊಟ್ಟು ಏನಂತಂದ್ರೆ ಇಲಾಖೆಗೆ ಮೋಸ ಮಾಡ್ತಿದ್ದಾರೆ. ಇದು ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಆಮೇಲೆ ಮುಂದುವರೆದು ನಮೂನೆ ಬಿ ಅಂತ ಬರ್ತದೆ. ನಮೂನೆ ಬಿ ಅಲ್ಲಿ ಶಾಲಾ ಆಡಳಿತ ಮಂಡಳಿಯು ಪ್ರತಿ ವರ್ಷ ಅಗತ್ಯಾನುಸಾರ ನವೀಕರಿಸಬೇಕಾಗಿರ್ತಕ್ಕಂಥ ದಾಖಲೆಗಳಿವೆಲ್ಲ. ಇದು ಈ ಹಿಂದೆ ಹೇಳಿ ಈಗಷ್ಟೇ ಹೇಳಿದ್ದು ಏನಪ್ಪಾ ಅಂತಂದ್ರೆ ಶಾಶ್ವತ ಕಡತಗಳು. ಇವು ಶಾಶ್ವತ ಕಡತಗಳು ಯಾವತ್ತೂ ಬದಲಾಗಲ್ಲ, ಇವು ಇರಲೇಬೇಕಾಗಿರ್ತಕ್ಕಂಥ ಅಗತ್ಯ ದಾಖಲೆಗಳು. ಅದರಲ್ಲೂ ಕೂಡ ಇಷ್ಟು ಲೋಪದೋಷಗಳನ್ನ ನಾನು ಹೇಳಿದ್ದೀನಿ ಈಗಾಗಲೇ. ನಮೂನೆ ಬಿಯಲ್ಲಿ ಪ್ರತಿ ವರ್ಷ ನವೀಕರಿಸಬೇಕಾಗಿರ್ತಕ್ಕಂಥ ದಾಖಲೆಗಳು. ಇದರಲ್ಲಿ ಏನಂತಂದ್ರೆ ಪ್ರಥಮವಾಗಿ ಕಟ್ಟಡ ಸುರಕ್ಷತಾ ಪ್ರಮಾಣ ಪತ್ರನ ಸಲ್ಲಿಸಿಲ್ಲ, ಆಮೇಲೆ ಕಟ್ಟಡದ ಅಗ್ನಿ ಸುರಕ್ಷತಾ ಸಮಾಪನ ಪ್ರಮಾಣ ಪತ್ರ ಸಲ್ಲಿಸಿಲ್ಲ, ಮತ್ತೆ ಶಾಲೆ ಪ್ರಾರಂಭವಾದಾಗಿನಿಂದ ಇಲ್ಲಿಯವರೆಗಿನ ಮಾನ್ಯತೆ ನವೀಕರಣ ಪ್ರತಿಗಳನ್ನು ಸಲ್ಲಿಸಬೇಕಾಗಿರ್ತದೆ. ಅಂದ್ರೆ ಶಾಲೆ ಪ್ರಾರಂಭವಾಗಿದ್ದು ಯಾವಾಗ ಅಂತಂದ್ರೆ 1991ರಲ್ಲಿ ಪ್ರಾರಂಭವಾಗ್ತದೆ. ಅಲ್ಲಿಂದ ಇಲ್ಲಿಯವರೆಗೂ ಅನುದಾನ ರಹಿತ ಇರಲಿ ಅಥವಾ ಅನುದಾನ ಸಹಿತ, ಅಂದ್ರೆ ಸಹಾಯಧನಕ್ಕೊಳಪಟ್ಟ ನಂತರ ಅಥವಾ ಸಹಾಯಧನಕ್ಕೊಳಪಡಕ್ಕಿಂತ ಮೊದಲು ಕೂಡ ಇರ್ತಕ್ಕಂಥ ಮಾನ್ಯತೆ ನವೀಕರಣ ಪ್ರತಿಗಳನ್ನು ಸಲ್ಲಿಸಬೇಕಾಗಿರ್ತದೆ. ಅವು ಯಾವೂ ಸಲ್ಲಿಸಿಲ್ಲ. ಆಮೇಲೆ ಶಿಕ್ಷಕರ ಮತ್ತು ಪೋಷಕರ ಮತ್ತು ಆಡಳಿತ ಮಂಡಳಿಯ ಸದಸ್ಯರ ಸಮಿತಿಯನ್ನ, ಅಂದ್ರೆ ಅವರ ಅವರು ಶಾಲೆ ಏನು ಕಾರ್ಯನಿರ್ವಹಿಸ್ತದಲ್ಲ, ಆ ಶಾಲೆ ಕಾರ್ಯನಿರ್ವಹಿಸ್ತಕ್ಕಂತಹ ಆಡಳಿತ ಮಂಡಳಿ ಮತ್ತು ಅಲ್ಲಿ ಆ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಪೋಷಕರು ಮತ್ತು ಏನಪ್ಪಾ ಅಂತಂದ್ರೆ ಶಾಲೆ ಶಿಕ್ಷಕರನ್ನು ಒಳಗೊಂಡಂತೆ ಒಂದು ಸಮಿತಿಯನ್ನ ಮಾಡಬೇಕಾಗ್ತದೆ. ಆ ಸಮಿತಿಯ ಪಟ್ಟಿಯಲ್ಲಿ ಕೇವಲ ಆಡಳಿತ ಮಂಡಳಿಯವರೇ, ಅಂದ್ರೆ ಶಾಲೆಯನ್ನು ಕಾರ್ಯನಿರ್ವಹಿಸ್ತದಲ್ಲ ಆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಆಡಳಿತ ಮಂಡಳಿಯ ಸದಸ್ಯರು, ಕಾರ್ಯದರ್ಶಿಗಳೇ ಈ ಒಂದು ಸಮಿತಿಯಲ್ಲಿದ್ದಾರೆ. ಇದು ಕೂಡ ತಪ್ಪಾಗಿ ಕ್ರಿಯೇಟ್ ಮಾಡಿ ಏನಂತಂದ್ರೆ ಅಪ್ಲೋಡ್ ಮಾಡಿದ್ದಾರೆ. ಇದು ಕೂಡ ತಾವು ಗಂಭೀರವಾಗಿ ಪರಿಗಣಿಸಬೇಕು. ಅಲ್ಲಿ ಇನ್ನೊಂದೇನಪ್ಪ ಅಂತಂದ್ರೆ ಶಾಲೆಯಲ್ಲಿ ಪಾಠೋಪಕರಣ, ಪೀಠೋಪಕರಣ ಮತ್ತು ಗ್ರಂಥಾಲಯ, ಪ್ರಯೋಗಾಲಯಗಳ ಮತ್ತು ಕ್ರೀಡಾ ಸಾಮಗ್ರಿಗಳ ಲಭ್ಯತೆಯ ಬಗ್ಗೆ ಅಂತಂದ್ರೆ ಎಲ್ಲ ಶಾಲೆಗಳು ತಾವು ಗಮನಿಸಬೇಕು. ಏನಂತಂದ್ರೆ ಕ್ರೀಡಾ ಸಾಮಗ್ರಿಗೆ ಸಂಬಂಧಪಟ್ಟಂತೆ ಕ್ರೀಡಾ ಒಂದು ಏನಂತಂದ್ರೆ ಕೋಣೆನೇ ಇರ್ತದೆ, ಗ್ರಂಥಾಲಯಕ್ಕೆ ಸಪರೇಟ್ ಆಗಿರ್ತಕ್ಕಂಥ ಕೋಣೆ ಇರ್ತದೆ. ಆಮೇಲೆ ಏನಪ್ಪಾ ಅಂತಂದ್ರೆ ಪ್ರಯೋಗಾಲಯಗಳಿಗೆ ಸಪರೇಟ್ ಆಗಿ ಕೋಣೆಗಳಿರ್ತವೆ. ಆದ್ರೆ ಈ ಶಾಲೆಯಲ್ಲಿ ಪಾಠೋಪಕರಣ, ಪೀಠೋಪಕರಣ, ಪ್ರಯೋಗಾಲಯ ಎಲ್ಲವೂ ಒಂದೇ ಕೋಣೆಯಲ್ಲಿ ಇದ್ರೂ ಕೂಡ ಇಲಾಖೆಗೆ ಏನಪ್ಪಾ ಅಂತಂದ್ರೆ ಅಷ್ಟಷ್ಟೇ ಕಟ್ಟು ಮಾಡಿ ಏನು ಮಾಡಿದ್ದಾರೆ ಅಂದ್ರೆ ಒಂದೇ ಕೋಣೆಯಲ್ಲಿ ಎಲ್ಲನ್ನೂ ಇಟ್ಟು ಫೋಟೋಗಳನ್ನ ತೆಗೆದು ಏನ್ ಮಾಡಿದ್ದಾರೆ, ಅಪ್ಲೋಡ್ ಮಾಡಿದ್ದಾರೆ. ಅದು ಕೂಡ ತಪ್ಪು ಮಾಹಿತಿಯನ್ನ ಇಲಾಖೆಗೆ ಕೊಟ್ಟಿದ್ದಾರೆ. ಇನ್ನೊಂದು ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಮಾನ್ಯ DDP ಅವರು ಏನಪ್ಪಾ ಅಂತಂದ್ರೆ ಶಾಲೆಯ ಭದ್ರತಾ ಠೇವಣಿ ಅಂದ್ರೆ ಸ್ಟೆಬಿಲಿಟಿ ಫಂಡ್ ಕೂಡ ಮೇಂಟೈನ್ ಮಾಡಬೇಕಾಗಿರ್ತದೆ. ಇವರು ಸ್ಟೆಬಿಲಿಟಿ ಫಂಡ್ಗೆ ಸಂಬಂಧಪಟ್ಟಂತೆ ಯಾವುದೇ ದಾಖಲೆಗಳು ಅಪ್ಲೋಡ್ ಮಾಡಿಲ್ಲ. ಒಂದ್ ವೇಳೆ ಅಪ್ಲೋಡ್ ಮಾಡಿದ್ರೆ ಅದು ಸ್ಪಷ್ಟವಾಗಿ ಕಾಣುವ ರೀತಿ ಏನಂತಂದ್ರೆ ಅಪ್ಲೋಡ್ ಮಾಡಬೇಕಾಗಿತ್ತು, ಅದು ಕೂಡ ಇಲ್ಲ. ಆಮೇಲೆ ಪ್ರತಿ ವರ್ಷದ ಆಡಿಟ್ ರಿಪೋರ್ಟ್ಗಳ ನೈಜತೆ ಏನಂತಂದ್ರೆ ಮತ್ತೆ ಮಾನ್ಯ DDP ಅವರು ಪರಿಶೀಲಿಸಬೇಕಾಗ್ತದೆ. ಮುಂದುವರೆದು ಏನಪ್ಪಾ ಅಂತಂದ್ರೆ ಇದರೊಳಗೆ ಏನಪ್ಪಾ ಅಂತಂದ್ರೆ, ಸದರಿ ಶಾಲೆಯ ನಿವೇಶನವು ಏನಂತಂದ್ರೆ, ನಿವೇಶನ ಹೊರತುಪಡಿಸಿ ಕೇವಲ ಆ ಶಾಲೆ ಕಾರ್ಯನಿರ್ವಹಿಸತಕ್ಕಂಥ ಆಟದ ಮೈದಾನ ಮಾತ್ರ 1 ಎಕರೆ ಮಾತ್ರ ಭೂ ಪರಿವರ್ತನೆ ಮಾಡಿದ್ದಾರೆ. ಶಾಲಾ ಕಟ್ಟಡ ಭೂ ಪರಿವರ್ತನೆ ಆಗದೇ ಇದ್ರೂ ಕೂಡ ಇಲಾಖೆಗೆ ತಪ್ಪು ಮಾಹಿತಿಯನ್ನ ಕೊಟ್ಟು ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಯಾವುದೇ ರೀತಿ ಈ ಒಂದು ಶಾಲೆ ಕಟ್ಟಡವನ್ನ ನಿರ್ಮಿಸಲಿಕ್ಕೆ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿಗೆ ಅನುಮತಿ, ಪೂರ್ವಾನುಮತಿ ಪಡೆದುಕೊಂಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ನನಗೆ ಗ್ರಾಮ ಪಂಚಾಯತಿಯವರೇ ಕೆಲವೊಂದಷ್ಟು ದಾಖಲೆಗಳನ್ನು ಕೊಟ್ಟಿದ್ದಾರೆ. ತಾವು ಗಮನಿಸಬಹುದು, ತೋರಿಸ್ತೀನಿ. ಇಲ್ಲಿ ತಾವು ಗಮನಿಸಬಹುದೇನಪ್ಪ ಅಂತಂದ್ರೆ, ಗ್ರಾಮ ಪಂಚಾಯತಿ ಚಿಕ್ಕಬೇನೂರು ಇವರು ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಈ ಶಾಲೆ ಏನಪ್ಪಾ ಅಂತಂದ್ರೆ 2011ರಲ್ಲಿ ಸ್ಥಳಾಂತರ ಆಗಿದ್ದು ಅಥವಾ 14ರಲ್ಲಿ ಸ್ಥಳಾಂತರ ಆಗಿದ್ದು ಪಾಪ ಅವ್ರಿಗೂ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಈ ಒಂದು ಶಾಲೆಯ ಕಟ್ಟಡ ನಿರ್ಮಾಣಕ್ಕೆ ಯಾವುದೇ ರೀತಿಯಿಂದ ಪಂಚಾಯತಿಯ ಅನುಮತಿ, ಪೂರ್ವಾನುಮತಿಯನ್ನು ಪಡೆದುಕೊಂಡಿಲ್ಲ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ನಮ್ಮ ಕಚೇರಿಯಲ್ಲಿ ಲಭ್ಯ ಇಲ್ಲ ಅಂತ ಕೊಡ್ತಾರೆ. ಆಮೇಲೆ ಇನ್ನೊಂದೇನಂತಂದ್ರೆ, ಇವರು ಶಾಲಾ ಕಟ್ಟಡವನ್ನ ಅನಧಿಕೃತವಾಗಿ ಕಟ್ಟಡ ಮಾಡಿಕೊಂಡು ಇಲ್ಲಿಯವರೆಗೂ ಕಾರ್ಯನಿರ್ವಹಿಸಿ ಪ್ರಸಕ್ತ ಸಾಲಿನಲ್ಲಿ ಇಲಾಖೆಗೆ ಭೂ ಪರಿವರ್ತನೆ ಆಗಿದೆ ಅಂತ ಹೇಳಿ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ಮುಂದುವರೆದ ಏನಪ್ಪಾ ಅಂತಂದ್ರೆ, ಈಗಾಗಲೇ ಈ ಒಂದು ಮಾನ್ಯತೆ ನವೀಕರಣ ಏನು ಪ್ರಸಕ್ತ ಸಾಲಿನಲ್ಲಿ ಮಾನ್ಯತೆ ನವೀಕರಣ ನಡೆದಿದೆ, ಇದರ ಪ್ಯಾರಲಲ್ ಆಗಿನೇ ನಾನು ಕೆಲವೊಂದಷ್ಟು ದೂರುಗಳನ್ನು ಮಾಡಿದ್ದೆ. ಆ ಶಾಲೆಯಲ್ಲಿ ಬಿಸಿ ಊಟಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ಅವ್ಯವಹಾರ, ಅಂದ್ರೆ ಸುಮಾರು 2014ರಿಂದ ಏನು ಈ ಶಾಲಾ ಆಡಳಿತ ಮಂಡಳಿ ತಿದ್ದುಪಡಿ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಮುಖ್ಯ ಶಿಕ್ಷಕರು ಮತ್ತು ಮುಖ್ಯ ಅಡಿಗೆಯವರ ಜಂಟಿ ಖಾತೆಯಲ್ಲಿ ಇರ್ತಕ್ಕಂಥ ಒಂದು ಏನು ಬಿಸಿ ಊಟ ಯೋಜನೆಯ ಬ್ಯಾಂಕ್ ಖಾತೆ ಇರ್ತದೆ, ಆ ಖಾತೆಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು, ಅಂದ್ರೆ ಸಂಸ್ಥೆಗೆ ಮತ್ತು ಶಾಲೆಗೆ ಸಂಬಂಧ ಇರದೇ ಇರ್ತಕ್ಕಂಥ ವ್ಯಕ್ತಿಗಳು ಏನಂತಂದ್ರೆ ಕಾನೂನು ಬಾಹಿರವಾಗಿ ತಮ್ಮ ಹೆಸರಲ್ಲಿ ಡ್ರಾ ಮಾಡ್ಕೊಂಡಿದ್ದಕ್ಕೆ ಸಂಬಂಧಪಟ್ಟಂತೆ ಇಲಾಖೆ 2014ರಿಂದ ಇಲ್ಲಿವರೆಗಿನ ಬಿಸಿಯೂಟ ಯೋಜನೆಯಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಮತ್ತು ಅನುದಾನ ದುರ್ಬಳಕೆಯನ್ನ ತನಿಖೆ ಮಾಡಿ ವರದಿನ ಒಪ್ಪಿಸ್ರಿ ಅಂತೇಳಿ ನಾನು ದೂರು ಕೊಟ್ಟಿದ್ದೆ. ಅದರಂತೆ ತಾವು ಗಮನಿಸಬಹುದು, ತಾಲೂಕ್ ಪಂಚಾಯತ್ ಕಾರ್ಯಾಲಯ ಇಂಡಿಯವರು ದಿನಾಂಕ ಯಾವಾಗಂತಂದ್ರೆ 2/2/2026ಕ್ಕೆ ಯಾರಿಗೆ ಅಂತಂದ್ರೆ ಸಹಾಯಕ ನಿರ್ದೇಶಕರು ಅಕ್ಷರದಾಸೋಹ ಯೋಜನೆ ತಾಲೂಕ್ ಪಂಚಾಯತಿ ಇಂಡಿ ಮತ್ತು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇಂಡಿ ವಲಯ ಇಂಡಿ ಇವರಿಗೆ ಸಮಿತಿಯನ್ನ ಮಾಡಿ ತಾವು ಸಂಪೂರ್ಣ ಏನು ದೂರಿನಲ್ಲಿರ್ತಕ್ಕಂಥ ಅಂಶಗಳನ್ನ ಸೂಕ್ತ ಪರಿಶೀಲನೆ ಮಾಡಿ ವರದಿಯನ್ನು ಒಪ್ಪಿಸ್ಬೇಕಂತೇಳಿ ಏನಂತಂದ್ರೆ ಪತ್ರವನ್ನು ಕೊಟ್ಟಿದ್ದಾರೆ. ಇದು ಕೂಡ ತನಿಖಾ ಹಂತದಲ್ಲಿರ್ತದೆ. ಆಮೇಲೆ ಮುಂದುವರೆದು ಈ ಒಂದು ಭೂ ಪರಿವರ್ತನೆಯಲ್ಲಿ ಸಂಬಂಧಪಟ್ಟಂತೆ ಅಲ್ಲಿ ಶಾಲಾ ಶೈಕ್ಷಣಿಕ ಚಟುವಟಿಕೆ ಮಾಡ್ತಕ್ಕಂಥ ಒಂದು ಜಾಗವನ್ನ ಕೃಷಿ ಭೂಮಿ ಅಂತೇಳಿ ತಪ್ಪು ಮಾಹಿತಿಯನ್ನ ಕೊಟ್ಟು ಭೂ ಪರಿವರ್ತನೆ ಮಾಡಿದ್ದಾರೆ. ಮತ್ತು ಆ ಒಂದು ಏನು ಭೂ ಪರಿವರ್ತನೆ ಆಗಿರ್ತಕ್ಕಂಥ ಜಮೀನಿನಲ್ಲಿ ಆಲ್ರೆಡಿ ಒಂದು ಟಾಯ್ಲೆಟ್ ರೂಮ್ ಇದೆ, ಆಮೇಲೆ ಒಂದು ದೇವಸ್ಥಾನ ಇದೆ ಮತ್ತು ಶೈಕ್ಷಣಿಕ ಚಟುವಟಿಕೆ ಮಾಡ್ಕೊಂತ ಬಂದಿದ್ದಾರೆ. ಇದು ಇಲಾಖೆಗೆ ತಪ್ಪು ಮಾಹಿತಿಯನ್ನ ಕೊಟ್ಟು, ಅಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗಾಗಲಿ ಅಥವಾ ಮಾನ್ಯ ತಹಶೀಲ್ದಾರ್ ಅವರಿಗೆ ಕೃಷಿ ಭೂಮಿಯನ್ನ ಕೃಷಿಯೇತರ ಮಾಡಲಿಕ್ಕೆ ಅವಕಾಶ ಇದ್ರೂ ಕೂಡ, ಇದು ಕೃಷಿ ಭೂಮಿ ಅಲ್ಲದೆ ಇದ್ರೂ ಕೂಡ ಕೃಷಿ ಭೂಮಿ ಅಂತೇಳಿ ತಪ್ಪು ಮಾಹಿತಿಯನ್ನ ಕೊಟ್ಟು ಭೂ ಪರಿವರ್ತನೆ ಮಾಡಿರ್ತಕ್ಕಂಥದ್ದನ್ನ ಮರುಪರಿಶೀಲನೆ ಮಾಡಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಏನ್ ಮಾಡಿದ್ದೆ ಅಂತಂದ್ರೆ ಮನವಿಯನ್ನು ಕೊಟ್ಟಿದ್ದೆ. ಅದರನ್ವಯ ಅವರು ತಹಶೀಲ್ದಾರ್ ಅವರಿಗೆ ಫಾರ್ವರ್ಡ್ ಮಾಡಿದ್ರು. ಮಾನ್ಯ ತಹಶೀಲ್ದಾರ್ ಅವರು ಇಂಡಿ ಅವರು ಏನ್ ಮಾಡಿದ್ದಾರೆ ಅಂತಂದ್ರೆ ಕಂದಾಯ ನಿರೀಕ್ಷಕರು ಇಂಡಿ ಮತ್ತು ಭೂಮಾಪಕರು ತಹಶೀಲ್ದಾರ್ ಕಚೇರಿ ಇಂಡಿ ಇವರಿಬ್ಬರನ್ನ ಒಳಗೊಂಡಂತೆ ಇವು ಏನಂತಂದ್ರೆ ದೂರದಲ್ಲಿರ್ತಕ್ಕಂಥ ಅಂಶಗಳ ಅನ್ವಯ ಸೂಕ್ತ ಪರಿಶೀಲನೆ ಮಾಡಿ ವರದಿಯನ್ನು ಒಪ್ಪಿಸ್ಬೇಕಂತ ಹೇಳಿ ಹೇಳಿದ್ದಾರೆ. ಇದು ಕೂಡ ತನಿಖಾ ಹಂತದಲ್ಲಿದೆ. ಇಲ್ಲಿ ಸ್ಪಷ್ಟವಾಗಿ ಗಮನಿಸಬೇಕಾಗಿದ್ದು ಏನಪ್ಪಾ ಅಂತಂದ್ರೆ, ಇಷ್ಟೆಲ್ಲ ಪ್ರಸಕ್ತ ಸಾಲಿನ ಮಾನ್ಯತೆ ನವೀಕರಣದಲ್ಲಿ ಶಾಲೆ ಮತ್ತು ಏನು ಐಜಿ ಜಾಮಗೊಂಡಿ ಅನುದಾನಿತ ಪ್ರೌಢಶಾಲೆ ಮತ್ತು ಆಡಳಿತ ಮಂಡಳಿ ಇಲ್ಲಿಯವರೆಗೂ ಇಲಾಖೆಗೆ ತಪ್ಪು ಮಾಹಿತಿಗಳನ್ನು ಕೊಟ್ಟು ಏನು ಚಳ್ಳೆ ಹಣ್ಣನ್ನ ತಿನ್ನಿಸ್ತಾ ಬಂದಿದ್ದಾರೆ. ಇದನ್ನ ಮಾನ್ಯ ಡಿಡಿಪಿ ಅವರಿಗೆ ಮೌಖಿಕವಾಗಿ, ಸಂಬಂಧಪಟ್ಟಂತ ವಿಷಯ ನಿರ್ವಾಹಕರಿಗೆ ಮೌಖಿಕವಾಗಿ ಮತ್ತು ಡಿಡಿಪಿಐ ಕಚೇರಿಯ ಮ್ಯಾನೇಜರ್ಗೆ ಮೌಖಿಕವಾಗಿ ಮತ್ತು ದಾಖಲೆ ಸಹಿತ ಸಾಕಷ್ಟು ಅರ್ಜಿಗಳನ್ನ ಕೊಟ್ಟು ಗಮನಕ್ಕೆ ತಂದರೂ ಕೂಡ ಇನ್ನೂವರೆಗೂ ಅವರಿಗೆ ಅವಕಾಶವನ್ನ ಮಾಡಿಕೊಟ್ಟಿದಾರಲ್ಲ, ಇದು ಯಾವ ಯಾವ ಕಾರಣಕ್ಕಾಗಿ ಇವರು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಮಾಧ್ಯಮ ಮುಖಾಂತರ ಅವರು ಸ್ಪಷ್ಟಪಡಿಸಬೇಕಾಗ್ತದೆ. ಅಲ್ಲಿ ಇನ್ನೊಂದೇನಂತಂದ್ರೆ, ನಿಮ್ಮ ಯಾವ ಇಲಾಖೆಯ ನಿಯಮದಡಿ ಏನಪ್ಪಾ ಅಂತಂದ್ರೆ ಇಂಥ ಒಂದು ಕಾನೂನು ಬಾಹಿರ, ನಿಯಮ ಬಾಹಿರ ಶಾಲೆಗಳಿಗೆ ಮಾನ್ಯತೆ ನವೀಕರಣಕ್ಕೆ ಅವಕಾಶ ಕಲ್ಪಿಸಲಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದು ಕೂಡ ನಿಯಮಾನುಸಾರ ತಾವು ಉತ್ತರ ಕೊಡಬೇಕಾಗ್ತದೆ. ಮುಂದುವರೆದ ಏನಪ್ಪಾ ಅಂತಂದ್ರೆ, ತಾವೇ ಮಾನ್ಯ ಡಿಡಿಪಿ ಅವರೇ, ನಾನು ಈಗಾಗಲೇ ಹೇಳಿದಂತೆ ಮಾನ್ಯ ಡಿಡಿಪಿ ಅವರೇ ಈ ಒಂದು ಶಾಲೆ ಸುಮಾರು ವರ್ಷಗಳಿಂದ ನಿಯಮ ಬಾಹಿರವಾಗಿ, ಕಾನೂನು ಬಾಹಿರವಾಗಿ ಕಾರ್ಯನಿರ್ವಹಿಸ್ತಾ ಬಂದಿದೆ ಅಂತೇಳಿ ಇಷ್ಟೆಲ್ಲ ಸ್ಪಷ್ಟ ಅಭಿಪ್ರಾಯದ ವರದಿಗಳನ್ನ ಮಾನ್ಯ ಅಪರ ಆಯುಕ್ತರಿಗೆ ಕೊಡುವುದಲ್ಲದೇನೆ ತಾವು ಗಮನಿಸಬಹುದು, ದಿನಾಂಕ 13/1/2026 ಹೋದ ತಿಂಗಳಲ್ಲೇ, ಅಂದ್ರೆ ಮಾನ್ಯತೆ ನವೀಕರಣಕ್ಕೆ ಅವಕಾಶ ಇದ್ದಾಗಲೇನೆ ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಅವರು 13/1/2026ಕ್ಕೆ ಈ ಹಿಂದೆ ಕೊಟ್ಟಿರ್ತಕ್ಕಂಥ ವರದಿಗಳಲ್ಲಿರ್ತಕ್ಕಂಥ ಅಂಶಗಳನ್ನೇ ಉಲ್ಲೇಖ ಮಾಡಿ ಏನಪ್ಪಾ ಅಂತಂದ್ರೆ ಈ ಶಾಲೆಗೆ ಕೊಟ್ಟಿರ್ತಕ್ಕಂಥ ಮಾನ್ಯತೆಯನ್ನು ರದ್ದು ಮಾಡಬೇಕು ಮತ್ತು ಸಹಾಯಧನವನ್ನು ಹಿಂಪಡಿಬೇಕು ಅಂತೇಳಿ ಸ್ಪಷ್ಟ ಅಭಿಪ್ರಾಯದ ಏನು ಪತ್ರ ಮತ್ತು ವರದಿಯನ್ನ ಮಾನ್ಯ ಅಪರ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಇವರಿಗೆ ಕೊಟ್ಟಿದ್ದೀರಿ. ಮಾನ್ಯತೆ ನವೀಕರಣ ಏನು ನಡೆದಿದೆ ಅಲ್ಲ, ಆ ನಡೆದಿರ್ತಕ್ಕಂಥ ಅವಧಿಯಲ್ಲೇ ಇಂಥ ಒಂದು ಶಾಲೆ ನಿಯಮ ಬಾಹಿರವಾಗಿ, ಕಾನೂನು ಬಾಹಿರ ನಡೆದಿದೆ ಅಂತೇಳಿ ಒಂದು ಕಡೆ ಆ ವರದಿಯನ್ನ ಕೊಡ್ತೀರಿ. ಒಂದು ಕಡೆ ಆ ಶಾಲೆಗೆ ಏನಪ್ಪಾ ಅಂತಂದ್ರೆ ಮಾನ್ಯತೆ ನವೀಕರಣ ಮಾಡ್ಲಿಕ್ಕೆ ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀರಿ. ಈ ದ್ವಂದ್ವ ನೀತಿ ಯಾಕೆ ಅನಿಸ್ತಿರ್ತಿದ್ರಿ ಅಂತೇಳಿ ಮಾನ್ಯ ಡಿಡಿಪಿ ಅವರು ಉತ್ತರಿಸಬೇಕಾಗ್ತದೆ. ಆಮೇಲೆ ತಾವು ಏನಂತಂದ್ರೆ, ಮಾನ್ಯತೆ ನವೀಕರಣದ ಸುತ್ತೋಲೆ ಅನ್ವಯ ಒಂದು ವಿಶೇಷ ಸೂಚನೆ ಇದೆ. ವಿಶೇಷ ಸೂಚನೆ ಏನಂತಂದ್ರೆ, ಆಡಳಿತ ಮಂಡಳಿಯು ತಪ್ಪು ಮಾಹಿತಿ, ನಕಲಿ ದಾಖಲೆಗಳನ್ನು ನೀಡಿ ಮಾನ್ಯತೆಯನ್ನು ಪಡೆದಿದ್ದು ಸಾಬೀತಾದಲ್ಲಿ ಸಕ್ಷಮ ಪ್ರಾಧಿಕಾರವು ಸದರಿ ಶಾಲೆಯ ಮಾನ್ಯತೆಯನ್ನು ಕ್ರಮ ವಹಿಸುವುದು ಹಾಗೂ ನಿಯಮಾನುಸಾರ ಕ್ರಮ ವಹಿಸುವುದು ಅಂತೇಳಿ ಒಂದು ವಿಶೇಷ ಸೂಚನೆ ಇದೆ. ಇದೇನಪ್ಪಾ ಅಂತಂದ್ರೆ, ಇಲಾಖೆಯ ಮಾನ್ಯತೆ ನವೀಕರಣಕ್ಕೆ ಸಂಬಂಧಪಟ್ಟಂತ ಒಂದು ಸುತ್ತೋಲೆಯಲ್ಲೇ ಒಂದು ವಿಶೇಷ ಸೂಚನೆ ಇದೆ. ಅವ್ರೇನಾದ್ರೂ ಶಾಲೆ ಮತ್ತು ಶಾಲಾ ಆಡಳಿತ ಮಂಡಳಿಯವರು ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾದ್ರೆ, ಅಂತ ತಪ್ಪು ಮಾಹಿತಿ ಮತ್ತು ದಾಖಲೆಗಳನ್ನ ಪರಿಶೀಲನೆ ಮಾಡಿ ಏನಪ್ಪಾ ಅಂತಂದ್ರೆ ಮಾನ್ಯತೆಯನ್ನು ಹಿಂಪಡಿಬೇಕು ಅಂತೇಳಿದೆ. ಅದರ ಅನ್ವಯ ಈ ಒಂದು ಐಜಿ ಜಂಗಮಣಿ ಅನುದಾನಿತ ಪ್ರೌಢಶಾಲೆ ಏನು ಪ್ರಸಕ್ತ ಸಾಲಿನಲ್ಲಿ ಮಾನ್ಯತೆ ನವೀಕರಣಕ್ಕಾಗಿ ಇಷ್ಟೆಲ್ಲ ತಪ್ಪು ದಾಖಲೆಗಳನ್ನ ಮತ್ತು ತಪ್ಪು ಮಾಹಿತಿಗಳನ್ನ ಇಲಾಖೆಗೆ ಏನು ಆನ್ಲೈನ್ ಮುಖಾಂತರ ಸಲ್ಲಿಸಿ ಏನು ಮೋಸ ಮಾಡ್ತಿದ್ದಾರೆ, ಇದು ಗಂಭೀರವಾಗಿ ಪರಿಗಣಿಸಿ ಇಲಾಖೆಯ ಗೌರವ ಮತ್ತು ಘನತೆಯನ್ನ ಕಾಪಾಡಬೇಕಾಗ್ತದೆ. ಇಂಥ ಶಾಲೆಗಳ ಅವಶ್ಯಕತೆ ಯಾವುದೇ ಒಂದು ಇಲಾಖೆಗೂ ಅವಶ್ಯಕತೆ ಇಲ್ಲ. ಮತ್ತು